ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಜೆ ಪಿ ಪಾಟೀಲ್ಗೆ ಬೆಂಡೆ ತೂಕ ಸಿದ್ಧವಾಗ್ತಿದ್ದಾರೆ ಭಾರ್ಗವಿ ಮತ್ತೆ ಬೃಂದ. ಈ ಕಡೆ ಬೃಂದ ಅಂತೂ ಮಾವ ಅನ್ನೋದನ್ನು ನೋಡದೆ ಈ ಕಡೆ ಜೆ ಪಿ ಪಾಟೀಲ್ಗೆ ಸೋಲು ಉಣ್ಸೋಕೆ ರೆಡಿ ಆಗ್ಬಿಟ್ಟಿದ್ದಾಳೆ. ಹಾಗಿದ್ರೆ ತನ್ನ ಹತ್ರ ಇರ್ತಕ್ಕಂಥ ಆ ಒಂದು ಅಸ್ತ್ರನ ಬ್ರಹ್ಮಾಸ್ತ್ರ ಮಾಡ್ಕೊತಿದ್ದಾಳೆ ಬೃಂದ. ಈ ಕಡೆ ಭಾರ್ಗವಿ ಏನ್ ಮಾಡ್ತಿದ್ದಾಳೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಜೆ ಪಿ ಪಾಟೀಲ್ ಮುಂದೆ ನಿಜವಾಗ್ಲೂ ಕೂಡ ಸೋಲನ್ನ ಅನುಭವಿಸ್ಬೇಕಾಗ್ತದ. ಇನ್ನೂ ಕೂಡ ಪರ್ಮನೆಂಟ್ ಆಗಿ ಆಕೆ ಸೋತಿಲ್ಲ ಅಂತ ಹೇಳಿದ್ರು, ಆದ್ರೆ ಈ ದಿನ ನಿಜವಾಗ್ಲೂ ಆಕೆ ತಲೆ ತಗ್ಗಿಸ್ಬೇಕಾಗಿದೆ ಸೋತು ಜೆ ಪಿ ಪಾಟೀಲ್ ಮುಂದೆ. ಆದ್ರೆ ಯಾವುದೇ ಕಾರಣಕ್ಕೂ ತನ್ನ ಹೋರಾಟವನ್ನ ನಿಲ್ಲಿಸೋದಿಲ್ಲ. ಈ ಕೇಸ್ ಗೆಲ್ಲದೆ ಇದ್ರೆ ಖಂಡಿತವಾಗ್ಲೂ ಕೋರ್ಟ್ಗೆ ಇನ್ನು ಮುಂದೆ ಕಾಲಿಡುವುದಿಲ್ಲ ಅಂತ ಹೇಳಿ ಸಂಧ್ಯಾಗೆ ಒಂದು ವಿಶ್ವಾಸವನ್ನ ಕೊಡ್ತಾರೆ. ಜೊತೆಗೆ ಇಲ್ಲಿ ಸಂಧ್ಯಾ ತನಗೆ ಕೇಸೇ ಬೇಡ ಅಂದಾಗ ಆಕೆಯಲ್ಲಿ ಧೈರ್ಯ ಸ್ಥೈರ್ಯವನ್ನ ತುಂಬ್ತಾರೆ. ಇತ್ತ ಕಡೆ ಜೆ ಪಿ ಪಾಟೀಲ್ ಮನೆಗೆ ಬರ್ತಿದ್ದಾಗೆ ಬೃಂದಾ ಮೇಲೆ ಆಡ್ತಾರೆ, ನಿನ್ನ ನಂಬ್ಕೊಂಡಿದ್ದೆ ನಾನು, ಬಟ್ ಎಲ್ಲ ಕೂಡ ಉಲ್ಟಾ ಹೊಡಿತು. ಇವತ್ತು ಭಾರ್ಗವಿ ಬರ್ದೇ ಇದ್ದಿದ್ರೆ ಕೇಸ್ ನಮ್ದಾಗ್ಬಿಡ್ತಿತ್ತು, ನೀನ್ ನಂಬ್ಕೊಂಡು ತಪ್ಪು ಮಾಡ್ಬಿಟ್ಟೆ ಅಂತ. ಜೊತೆಗೆ ಅಲ್ಲಿ ಅವ್ರಮ್ಮ ಬಂದು ದುಡ್ಡು ಕೊಟ್ಟು ಹೋಗ್ಬಿಟ್ರು ಮಾವ, ಅದ್ರಲ್ಲಿ ನಂದೇನೂ ತಪ್ಪಿಲ್ಲ, ನೀವೇನು ಯೋಚನೆ ಮಾಡಬೇಡಿ, ಖಂಡಿತ ಯೋಚನೆ ಮಾಡಿದ್ರೆ ಇನ್ನೊಂದು ಹಾದಿ ಸಿಗತ್ತೆ, ಖಂಡಿತ ನೀವು ಸೋಲೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳಿ ಬೃಂದ ಹೇಳ್ತಾಳೆ. ಜೊತೆಗೆ ಇಲ್ಲಿ ಪೆನ್ ಡ್ರೈವ್ ವಿಷಯನೂ ಕೂಡ ಹೇಳುವುದಿಲ್ಲ. ನಂತರ ಇಲ್ಲಿ ಆ ಭಾರ್ಗವಿ ಮತ್ತೆ ಬೃಂದ ಅಕ್ಕ ತಂಗಿರು ಅನ್ನೋ ವಿಷಯವನ್ನ ನಿರ್ಮಲಾ ಜಿ ಪಿ ಪಾಟೀಲ್ ಮತ್ತೆ ಸಾಕ್ಷಿ ಇಬ್ರು ಕೂಡ ಫೈಂಡ್ ಔಟ್ ಮಾಡ್ತಾರೆ. ನಂತರ ಬಂದದ್ದ ನಿಜ ಹೇಳು, ನೀನು ಭಾರ್ಗವಿ ಅಕ್ಕ ತಂಗಿರ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ನಿರ್ಮಲಾ. ಹೌದು ಅಂತ ಒಪ್ಕೋತಿದ್ದಾಗೆ ನಮ್ಮನೇಲೆ ಇದ್ಕೊಂಡು ನಿಮ್ಮ ಮಾವನ್ ಬೆನ್ನಿಗೆ ಚೂರಿ ಹಾಕ್ಬಿಟ್ಟಿಯಲ್ಲ, ತಂಗಿಗೆ ಸಹಾಯ ಮಾಡ್ತಾ ಅಂತ ಹೇಳಿ ನಿರ್ಮಲಾ ಹೇಳ್ತಾ ಇದ್ರೆ ಇಲ್ಲಿ ಜೆ ಪಿ ಪಾಟೀಲ್ ಬಂದಿದ್ದೆ ನಿರ್ಮಲಾ ಹೇಳ್ತಿರೋದು ನಿಜನಾ ಅಂತ ಬೃಂದನ ಕೇಳಿದಾಗ ಹೌದು ಮಾವ ಅಂದ ತಕ್ಷಣ ಕುಸ್ತು ಹೋದಂತ ಜೆ ಪಿ ಪಾಟೀಲ್ ಐದು ನಿಮಿಷದಲ್ಲಿ ಗಂಟು ಮೂಟೆ ಕಟ್ಕೊಂಡು ಮನೆಯಿಂದ ಹೊರಡ್ತಾ ಇರುವಂತಿದ್ದಾರೆ. ಬಟ್ ಇಲ್ಲಿ ಬೃಂದ ಹೋಗೋದಕ್ಕೆ ರೆಡಿನಾ? ಖಂಡಿತ ಇಲ್ಲ. ನಾನ್ ಮನೆ ಬಿಟ್ಟು ಹೋದ್ರೆ ನೀವ್ ಸೋಲ್ಬೇಕಾಗ ಕೇಸಲ್ಲಿ ಅಂತ ಹೇಳ್ತಿದ್ದಾಳೆ. ಏನ್ ಮಾತಾಡ್ತಿದ್ಯಾ, ನಿನ್ನಿಂದ ನಾನು ಕೇಸ್ ಗೆಲ್ಬೇಕಾ, ನನಗೆ ಗೊತ್ತದ ಕೇಸ್ ಹೇಗೆ ಗೆಲ್ಲೋದು ಅಂತ ಜೆ ಪಿ ಪಾಟೀಲ್ ಹೇಳ್ತಿದ್ರೆ, ಹೌದಾ, ನಾನು ಮನೆಯಿಂದ ಹೋದ್ರೆ ನನ್ನ ಜೊತೆ ಸಾಕ್ಷಿ ಇರೋ ಪೆನ್ ಡ್ರೈವ್ ಕೂಡ ನನ್ನ ಜೊತೆನೆ ಹೋಗುತ್ತೆ, ನನ್ನ ಜೊತೆ ಹೋಗ್ತಿದ್ದಾಗೆ ನಾನು ಸುಮ್ಮನಿರ್ತೀನ? ಖಂಡಿತ ನಿಮ್ಮ ವಿರುದ್ಧ ನನ್ನ ತಂಗಿ ಭಾರ್ಗವಿಗೆ ಪೆನ್ ಡ್ರೈವ್ ಕೊಡ್ತೀನಿ, ಪೆನ್ ಡ್ರೈವ್ ಸಿಕ್ತಿದ್ದಾಗೆ ನಿಮ್ಮ ಸೋಲು, ವಿಕಿಗೆ ಜೈಲು ಪಾಲು ಅಂತ ಹೇಳಿ ಬೃಂದ ಹೇಳ್ತಿದ್ರೆ ಈ ಕಡೆ ಜೆ ಪಿ ಪಾಟೀಲ್ ನಿಜವಾಗ್ಲೂ ನಡ್ಗೋಗ್ಬಿಡ್ತಾರೆ ಬೃಂದ ಏಟಿಗೆ. ಈ ಕಡೆ ಬೃಂದ ಬಿಟ್ಟ ಬ್ರಹ್ಮಾಸ್ತ್ರಕ್ಕೆ ನಿಜವಾಗ್ಲೂ ಜೆ ಪಿ ಪಾಟೀಲ್ ಧೂಳಿಪಟ ಅಂತಾನೆ ಹೇಳ್ಬೋದು. ಪೆನ್ ಡ್ರೈವ್ ಅಲ್ಲಿ ಅಂತ ಕೇಳ್ತಿದ್ದಾಗೆ ಪೆನ್ ಡ್ರೈವ್ ಅನ್ನ ತೋರಿಸ್ತಾಳೆ. ಫೈನಲಿ ಪೆನ್ ಡ್ರೈವ್ ಅನ್ನ ಮುಖಾಂತರ ಮನೆಯಲ್ಲಿ ಮಗದೊಮ್ಮೆ ತನ್ನ ಸ್ಥಾನವನ್ನ ಗಟ್ಟಿಗೊಳಿಸ್ಕೊತಿದ್ದಾಳೆ. ಮನೆ ಬಿಟ್ಟು ಹೋಗು ಅಂತ ಹೇಳಿದ ಜಿ ಪಿ ಪಾಟೀಲೇ ಬೃಂದಾನ ಮನೆಯಲ್ಲಿ ಉಳಿಸ್ಕೋಬೇಕಾಗ್ದ. ಇತ್ತ ಕಡೆ ಭಾರ್ಗವಿ ತಂದೆ ತಾಯಿ ಮೇಲೆ ವಿಕ್ಕಿ ಪ್ರಹಾರ ಮಾಡ್ತಿದ್ದಾರೆ. ವಿಷಯ ಗೊತ್ತಾಗಿದೆ ತಡ ಇಲ್ಲಿ ಭಾರ್ಗವಿ ಸುಮ್ಮನಿರೋದಲ್ಲ, ವಿಕ್ಕಿಗೆ ದಂಡಂ ದಶಗುಣಂ ಅಂತ ಪಾಠ ಕಲ್ಸೋಕೆ ನಿಜವಾಗ್ಲೂ ಚಂಡಿ ಚಾಮುಂಡಿ ಅವತಾರನ ತಾಳಿದ್ದೆ ಭಾರ್ಗವಿ ಶಕ್ತಿ ಪ್ರಸಾದ್ ಮನೆಗೆ ಹೊಟ್ಟು ನಿಂತಿದ್ದಾಳೆ. ಆಗಿದ್ರೆ ಏನಾಗುತ್ತೆ ಮುಂದೆ?